ಜಾನ್ ಜೂಜಾಟದ ರೋಮಾಂಚನವನ್ನು ಇಷ್ಟಪಡುತ್ತಿದ್ದನು, ಯಾವಾಗಲೂ ದೊಡ್ಡ ಗೆಲುವುಗಳನ್ನು ಬೆನ್ನಟ್ಟುತ್ತಿದ್ದನು. ಅದೃಷ್ಟ ಬದಲಾಗುತ್ತದೆ ಎಂದು ಅವನು ನಂಬಿದ್ದನು, ಆದರೆ ಅದು ಎಂದಿಗೂ ನಿಜವಾಗಲಿಲ್ಲ. ಶೀಘ್ರದಲ್ಲೇ ಸಣ್ಣ ಪಂತಗಳು ದೊಡ್ಡ ನಷ್ಟಗಳಾಗಿ ಮಾರ್ಪಟ್ಟವು ಮತ್ತು ಅವನ ಉಳಿತಾಯ ಹೊಗೆಯಂತೆ ಮಾಯವಾಯಿತು. ಜಾನ್ ತನ್ನ ಹೊಟ್ಟೆಯಲ್ಲಿ ನಿರಂತರವಾಗಿ ಒಂದು ಗಂಟು ಇದ್ದಂತೆ ಭಾವಿಸಿದನು, ಯಾವಾಗಲೂ ತನ್ನ ಮುಂದಿನ ಆಟದ ಬಗ್ಗೆ ಚಿಂತಿತನಾಗಿದ್ದನು. ಅವನು ಸ್ನೇಹಿತರಿಂದ, ನಂತರ ಬ್ಯಾಂಕ್ಗಳಿಂದ ಹಣವನ್ನು ಎರವಲು ಪಡೆದನು, ತನ್ನನ್ನು ತಾನು ಸಾಲದಲ್ಲಿ ಆಳವಾಗಿ ಸಿಕ್ಕಿಹಾಕಿಕೊಂಡನು. ನಿದ್ರೆ ಅಸಾಧ್ಯವಾಯಿತು, ಅದರ ಬದಲಿಗೆ ಬಿಲ್ಗಳು ಮತ್ತು ಪಾವತಿಸದ ಸಾಲಗಳ ಬಗ್ಗೆ ಚಿಂತೆಗಳು ಬಂದವು. ಅವನ ಮನಸ್ಸು ವೇಗವಾಗಿ ಓಡಿತು, ತಾನು ಕಳೆದುಕೊಂಡದ್ದನ್ನು ಹೇಗೆ ಗೆಲ್ಲಬೇಕು ಎಂಬ ಆಲೋಚನೆಗಳಿಂದ ತುಂಬಿತ್ತು. ಈ ಅಂತ್ಯವಿಲ್ಲದ ಭರವಸೆ ಮತ್ತು ಹತಾಶೆಯ ಚಕ್ರವು ಅವನ ಸಂತೋಷ ಮತ್ತು ಶಾಂತಿಯನ್ನು ಕದಿಯಿತು. ಒಂದು ದಿನ, ಆಘಾತಕ್ಕೊಳಗಾದ ಅವನು ಯಾವುದೇ ಮಾರ್ಗವನ್ನು ನೋಡಲಿಲ್ಲ ಮತ್ತು ಸಂಪೂರ್ಣವಾಗಿ ಏಕಾಂಗಿಯಾಗಿ ಭಾವಿಸಿದನು. ಜೂಜಾಟ ಕೇವಲ ಹಣದ ಬಗ್ಗೆ ಅಲ್ಲ ಎಂದು ಅವನು ಅರಿತುಕೊಂಡನು, ಅದು ಅವನ ಮನಸ್ಸು ಮತ್ತು ಆತ್ಮವನ್ನು ನಾಶಪಡಿಸುತ್ತಿತ್ತು. ಜಾನ್ ಧೈರ್ಯದಿಂದ ನಿಲ್ಲಿಸಲು ನಿರ್ಧರಿಸಿದನು, ಸಹಾಯಕ್ಕಾಗಿ ಬೆಂಬಲ ಗುಂಪನ್ನು ಸಂಪರ್ಕಿಸಿದನು. ನಿಜವಾದ ಶಕ್ತಿಯು ಸಮಸ್ಯೆಗಳಿಂದ ಅಡಗಿಕೊಳ್ಳುವುದರಿಂದ ಅಲ್ಲ, ಆದರೆ ಅವುಗಳನ್ನು ಎದುರಿಸುವುದರಿಂದ ಬರುತ್ತದೆ ಎಂದು ಅವನು ಕಲಿತನು. ಜೂಜಾಟ ಮಾನಸಿಕ ಆರೋಗ್ಯವನ್ನು ನಾಶಪಡಿಸುತ್ತದೆ, ಕೇವಲ ಆತಂಕ, ಸಾಲ, ಖಿನ್ನತೆ ಮತ್ತು ಆತ್ಮಹತ್ಯೆಯ ಆಲೋಚನೆಗಳನ್ನು ತರುತ್ತದೆ. ಸುಳ್ಳು ಭರವಸೆಗಳ ಬದಲಿಗೆ ನಿಜವಾದ ಭರವಸೆಯಿಂದ ತುಂಬಿದ ಸ್ವಾತಂತ್ರ್ಯ ಮತ್ತು ಜೀವನವನ್ನು ಆರಿಸಿ. ಹೆಚ್ಚು ಸ್ಫೂರ್ತಿದಾಯಕ ವಿಷಯಗಳಿಗಾಗಿ ಕನ್ನಡ ರೆಪೋರ್ಟ್ಗೆ ಚಂದಾದಾರರಾಗಿ, ಈ ವಿಡಿಯೋವನ್ನು ಇಷ್ಟಪಡಿ ಮತ್ತು ನಿಮ್ಮ ಆಲೋಚನೆಗಳನ್ನು ಕೆಳಗಿನ ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ.